ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ರಾಜ್ಯದಾದ್ಯಂತ ಹಿಂಗಾರು ಬಿತ್ತನೆಗೆ ಬೀಜ ಯೂರಿಯಾ ಗೊಬ್ಬರ ಕೊರತೆ ಆಗದಂತೆ ಮುಂಚಿತವಾಗಿ ಸಂಗ್ರಹಣೆ ಮಾಡಲು ರಾಜ್ಯ ರೈತ ಸಂಘದಿಂದ ಆಗ್ರಹ ಮಾಡಿದ್ದಾರೆ. ಕೊಪ್ಪಳ ಜಿಲ್ಲೆ ಸೇರಿದಂತೆ ರಾಜ್ಯದಾದ್ಯಂತ ಪೂರ್ವ ಮುಂಗಾರು ಹಂಗಾಮಿನಲ್ಲಿ ಬಿತ್ತನೆ ಮಾಡಿದ ಮೆಕ್ಕೆಜೋಳ ಈರುಳ್ಳಿಗೆ ಮೇಲು ಹಾಕಲು ಕೊಪ್ಪಳ ಜಿಲ್ಲೆಯಲ್ಲಿ ಯೂರಿಯಾ ಗೊಬ್ಬರದ ಕೊರತೆಯಿಂದಾಗಿ ಈಗಾಗಲೇ ಹೆಸರು ಸೇರಿದಂತೆ ಮೆಕ್ಕೆಜೋಳ ಈರುಳ್ಳಿ ಬೆಳೆ ಕೆಂಪಾಗಿ ಸಂಪೂರ್ಣ ನಾಶವಾಗಿದೆ. ನಾಶವಾದ ಬೆಳೆಗೆ ಸೂಕ್ತ ಪರಿಹಾರ ಕೊಡಬೇಕು ಅಂತ ಆಗ್ರಹ ಮಾಡಿದರು. ಇದರ ಜೊತೆಗೆ ಜಿಲ್ಲೆಯ ರೈತರು ಹಿಂಗಾರು ಬಿತ್ತನೆಗಾಗಿ ಭೂಮಿಯನ್ನ ಹದಗೆಡಿಸಿಕೊಟ್ಟಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು, ಕೃಷಿ ಸಚಿವರು, ಸ್ಥಳೀಯ ಶಾಸಕರು, ಸಂಬಂಧಪಟ್ಟ ಕೃಷಿ ಅಧಿಕಾರಿಗಳು ಸೇರಿ ಚರ್ಚೆ ಮಾಡಿ ಇನ್ನೊಂದು ವಾರದ ಒಳಗೆ ಜಿಲ್ಲೆಯ ಎಲ್ಲ ತಾಲೂಕು ಕೇಂದ್ರದಲ್ಲಿ ಯೂರಿಯಾ ರಸಗೊಬ್ಬರ, ಹಿಂಗಾರು ಬಿತ್ತನೆಗೆ ಕಡಲೆ ಬೀಜ, ಜೋಳದ ಬೀಜ, ಇತರೆ ಬೀಜ ಸೇರಿ ಯೂರಿಯಾ ರಸಗೊಬ್ಬರವನ್ನ ಜಿಲ್ಲೆಯಲ್ಲಿ ಮುಂಚಿತವಾಗಿ ಸಂಗ್ರಹಣೆ ಮಾಡಲು ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರು, ಕೃಷಿ ಸಚಿವರು, ಸ್ಥಳೀಯ ಶಾಸಕರು, ಸಂಬಂಧಪಟ್ಟ ಅಧಿಕಾರಿಗಳು ಜಿಲ್ಲೆಯ ರೈತರು ಯೂರಿಯಾ ರಸಗೊಬ್ಬರ ಬೀಜ ಎಷ್ಟು ಖರೀದಿಸಿದ್ರೂ ಸಿಗುವಂತೆ ಜಿಲ್ಲೆಯ ಎಲ್ಲ ತಾಲೂಕು ಕೇಂದ್ರದಲ್ಲಿ ಮುಂಚಿತವಾಗಿ ಹಿಂಗಾರು ಬಿತ್ತನೆಗೆ ಯೂರಿಯಾ ಗೊಬ್ಬರ ಬೀಜ ಸಂಗ್ರಹಣೆ ಮಾಡಿ ಇಟ್ಟುಕೊಳ್ಬೇಕು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂತಪ್ಪ ರುದ್ರಪ್ಪ ಕೋಳೂರ ಹಾಗೂ ರೈತ ಮುಖಂಡ ಯಲ್ಲಪ್ಪ ಎಚ್ ಬಾಬರಿ ಇವರು ಮುಂಚಿತವಾಗಿ ಕ್ರಮ ಕೈಗೊಳ್ಳಲು ರಾಜ್ಯ ರೈತ ಸಂಘದಿಂದ ಎಚ್ಚರಿಕೆ ಕೊಟ್ಟಿದ್ದಾರೆ.
ರಾಜ್ಯಾದ್ಯಂತ ಈಗಾಗಲೇ ಯೂರಿಯಾ ಗೊಬ್ಬರದ ಸಮಸ್ಯೆ ಉಂಟಾಯ್ತು. 2 ತಿಂಗಳಾಯ್ತು. 2 ತಿಂಗಳದಿಂದನೂ ಗೊಬ್ಬರ ಸಿಗ್ಲಾರ್ಕ ಒಂದು ಮೇಲ್ ಗೊಬ್ಬರ ಹಾಕಕ್ ಇರ್ಲಾರ ಸಿಗ್ಲಾರ್ಕ ಮೆಕ್ಕೆಜೋಳ ಹಾಳಾದವು, ಈರುಳ್ಳಿನ ಹಾಳಾದವು, ಕೆಂಪಾಗಿ ಎಲ್ಲ ಫೇಲಾಗಿ ಹೋಗ್ಬಿಟ್ಟು ಈಗ ಗೊಬ್ಬರಕ್ಕೆ ಅಲ್ದಾಡಿ 2 ತಿಂಗಳಾದ್ರೂ ಇನ್ನೂ ಗೊಬ್ಬರ ಇಲ್ಲ, ಇನ್ನೂವರೆಗೆ ಅದ್ರ ಗೊಬ್ಬರ ಸಿಗ್ತಾ ಇಲ್ಲ ಯೂರಿಯಾ ಗೊಬ್ಬರ. ಶೀಘ್ರದಲ್ಲಿ ಒಂದು ಜಿಲ್ಲಾ ನಮ್ಮ ಉಸ್ತುವಾರಿ ಸಚಿವರಾದ ಏನು ಇವತ್ತು ಶಿವರಾಜ್ ತಂಗಡಿಗೆ ಅವರು ನಮ್ಮದು ಮುಖ್ಯಮಂತ್ರಿಯಲ್ಲಿ ಒಂದು ಹೋಗಿ ಸಭೆ ಮಾಡಿ ಆ ಒಂದು ಯೂರಿಯಾ ಗೊಬ್ಬರ ಸ್ಟಾಕ್ ಮಾಡಬೇಕು. ಯಾರು ಹೋದ್ರೆ ಒಂದು ಚೀಲ 2 ಚೀಲ ಇಷ್ಟು ದಿನ ಎಲ್ಲೇ ಒಂದು ಲೋಡ್ ಬರ್ತೈತಿ, ರಾತ್ರಿ ರಾತ್ರಲ್ಲಿ ಹೋಗಿ ಮಕ್ಕಂಡು ರೈತರು ತರಂತ ವ್ಯವಸ್ಥೆ ಆಗುತ್ತಾ, ಆಫೀಸ್ ಕಾಯಂತ ವ್ಯವಸ್ಥೆ ಆಗುತ್ತಾ. ಆ ವ್ಯವಸ್ಥೆ ನೀವು ಮಾಡಬಾರ್ದು. ಈಗ ನಾವು ಸಿದ್ಧತೆ ಮಾಡ್ಕೊಂಡು ಮುಂಗಾರಿನ, ಆ ಮುಂಗಾರಿನ ಹಿಂಗಾರಿ ಸಿದ್ಧತೆ ಮಾಡ್ಕೊಂಡು ಹಿಂಗಾರಿ ಬಿತ್ತಕ್ಕೆ ಸಿದ್ಧತೆ ಮಾಡ್ಕೊಂಡಿವಿ. ಹಿಂಗಾರಿ ಬಿತ್ತನೆ ಮಾಡ್ಬೇಕಾದ್ರೆ ಈಗ ಸೀದಾ ನಮ್ಗೆ ಯೂರಿಯಾ ಗೊಬ್ಬರ ಬೇಕೇ ಬೇಕು. ಅದನ್ನ ಏನು ಮುಂಗಾರಿ ಹಾಳಾದಂತ ಹಿಂಗಾರಿನ ಹಾಳಾಗಂತ ವ್ಯವಸ್ಥೆಗೆ ಬಿಡ್ಬೇಡ್ರಿ ನೀವು. ಕೂಡಲೇ ನಮ್ಗೇನಿದ್ರೆ ಆ ಗೊಬ್ಬರ ನಾವು ಜಿಲ್ಲೆದಾಗ ಸ್ಟಾಕ್ ಹಾಕ್ಯಂಡು ಯಾವಾಗ ಹೋದ್ರು ರೈತರಿಗೆ ಎಷ್ಟು ಬೇಕು ಅಷ್ಟು ಗೊಬ್ಬರ ಸಿಕ್ಕಿರ್ಬೇಕು. ಆ ರೀತಿ ನೀವು ಸ್ಟಾಕ್ ಮಾಡ್ಕೊಳಂತ ವ್ಯವಸ್ಥೆನ ಇವತ್ತು ಸಚಿವರು ಹಾಗೂ ಮುಖ್ಯಮಂತ್ರಿ ಅವರು, ಇವತ್ತು ಸ್ಥಳೀಯ ಶಾಸಕರು, ನಾನು ಎಲ್ಲರಿಗೆ ಮನವಿ ಮಾಡ್ಕೊಂತೀನಿ. ಆಗ ನಿಮ್ಮನ್ನು ಕೇಳಲ್ದಾರ ನಾವು ಯಾರನ್ನ ಕೇಳೋಣ? ರೈತರು ನಿಮ್ಗೆ ಕೇಳಬೇಕಾಗತ್ತ. ನೀವು ಅದನ್ನ ಮುಂಚಿತವಾಗಿ ಅದನ್ನ ವ್ಯವಸ್ಥೆ ಕೈಗೊಳ್ಬೇಕು. ಕೈಗೊಳ್ಳಲಿಲ್ಲ ಅಂದ್ರೆ ರೈತರು ಏನೈತಿ ಈ ಹಿಂಗಾರಿನ ಮುಂಗಾರಿ ಹೆಂಗ ಅದು ಹಿಂಗಾರಿನ ಹಂಗ ಹಾಳಾಗಂತ ಕೈ ಬಿಡ್ಬೇಡ್ರಿ. ಏಟ್ ರೇಟ್ ಹಿಂಗಾರಿಯಾಗಾರ ಬಳಕೊಂಡು ರೈತರಿಗೆ ಬದುಕ್ಯಣಕ್ಕ ಒಂದು ಅವಕಾಶ ಕೊಡ್ರಿ ಅಂತ ಹೇಳಿ ನಾನು
ಸಮಸ್ಯೆ ಏನಪ್ಪ ಅಂದ್ರೆ ಸರ್, ಈಗ ಹಿಂಗಾರು ಬಿತ್ತನೆ ನಾವು ಪ್ರಾರಂಭ ಮಾಡ್ತೀವಿ. ಇಂದ ಮುಂಗಾರಿಗೆ ಆದಂತ ಅನ್ಯಾಯ ನಮ್ಮ ರೈತರಿಗೆ ಆಗ್ಬಾರ್ದು. ಯಾಕಪ್ಪ ಅಂದ್ರೆ ನಮ್ಮ ರಾಜ್ಯದಲ್ಲಿ ಮತ್ತು ಜಿಲ್ಲೆಯಲ್ಲಿ ಯೂರಿಯಾ ಗೊಬ್ಬರದ ಕೊರತೆ ಬಹಳ ಹೆಚ್ಚೈತೆ ಸರ್. ಈಗ ಏನಾಗೈತಪ್ಪ ಅಂದ್ರೆ ಈ ಗೊಬ್ಬರದ ಕೊರತೆ ನೀಗಿಸ್ಬೇಕು. ಯಾಕಂದ್ರೆ ಇನ್ನ 15 ದಿನದಲ್ಲಿ ನಾವು ಹಿಂಗಾರಿ ಹಂಗಾಮಿನ ಜೋಳ, ಗೋಧಿ, ಆಮೇಲೆ ಕಡ್ಲಿ ಬಿತ್ತನೆ ಮಾಡ್ತೀವಿ. ಹಂಗಾಗಿ ಇಲಾಖೆಗಳು ಏನ್ ಮಾಡ್ಬೇಕು, ಬೀಜ ಮತ್ತು ಯೂರಿಯಾ ಗೊಬ್ಬರನ ದಾಸ್ತಾನು ಮಾಡಿ ಇಟ್ಕೊಂಡು ನಮ್ಮ ರೈತರಿಗೆ ಯಾವಾಗ ಬೇಕಾದ್ರೂ ಸಿಕ್ಕಿರ್ಬೇಕು. ಯಾವುದೇ ನಾವು ಪಾಳ್ಯದಾಗ ನಿಂತ್ಕೊಂಡು ಅಲ್ಲಿ ನಿಂತ್ಕೊಂಡು ಇಲ್ಲಿ ನಿಂತ್ಕೊಂಡು ತಗೊಳಂತಾಗ ಆಗ್ಬಾರ್ದು. ಯಾಕಪ್ಪ ಅಂದ್ರೆ ಈಗ ನಾವು ಮೇಲ್ ಗೊಬ್ಬರ ಹಾಕಕ ಮೆಕ್ಕೆಜೋಳ ಮತ್ತು ಈರುಳ್ಳಿಗೆ ಗೊಬ್ಬರ ಸಿಗ್ಲಾರ್ದ ನಮ್ಮೆಲ್ಲ ಬೆಳೆ ಕೊಳತೋಗ್ಯಾವು. ಅದೇ ತರನಾಗಿ ಮುಂದೆ ಈಗ ಏನಾಗುತ್ತಪ್ಪ ಅಂದ್ರ ಹಿಂಗಾರಿ ಹಂಗಾಮಿನ ಬಿತ್ತನೆಗೂ ಕೂಡ ಈ ತರ ಆಗ್ಬಾರ್ದು ಅಂತಂದು ನಾವು ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ತೀವಿ ಸರ್.
ತಮ್ಮ ಹೆಸರು?
ನಮ್ಮ ಹೆಸರು ಯಲ್ಲಪ್ಪ ಎಚ್ ಬಾಬ್ರಿ ಸರ್.